ಅಷ್ಟ ಕಷ್ಟಗಳಲ್ಲಿ ಐದನೆಯದು ಭಾರ್ಯಾ ವಿಯೋಗ ಅಥವಾ ಪತ್ನಿ ವಿಯೋಗ. ಯಾರು ಏನೇ ಅಂದ್ರೂ ಕೂಡ ಪತಿಗೆ ಪತ್ನಿ, ಪತ್ನಿಗೆ ಪತಿ ಅಷ್ಟೇ ಅಲ್ವಾ? ಅವರಿಬ್ಬರನ್ನೂ ಕೂಡ ಬೇರೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಕೆಲವು ಕಾರಣಾಂತರಗಳಿಂದ ದೂರ ಆಗೋದ್ರೆ ಎಷ್ಟು ವ್ಯಥೆ, ಎಷ್ಟು ನೋವು ಅಲ್ವಾ? ಆ ಕರ್ಮವನ್ನ ನಾವು ದೀಕ್ಷೆ ಮಾಡುವಾಗ ಅವ್ರ ಜೊತೆ ಹೆಚ್ಚಾಗಿ ಮಾತಾಡೋದಾಗ್ಲಿ ಅಥವಾ ಅವ್ರಿಗೆ ಪದೇ ಪದೇ ಫೋನ್ ಮಾಡೋದಾಗ್ಲಿ ಮಾಡೋದಿಲ್ಲ ನಾವು. ಇನ್ನು ಸ್ವಲ್ಪ ಜನ ಅವ್ರು ಫೋನ್ ಮಾಡಿದ್ರು ಕೂಡ ಎತ್ತಲ್ಲ. ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಮಾತ್ರ ಫೋನ್ ಮಾಡು, ಇಲ್ಲಾಂದ್ರೆ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ಅವರ ಮೇಲೆ ಪ್ರೀತಿ ಇಲ್ಲ ಅಂತ ಅಲ್ಲ, ಎಲ್ಲಿ ಅವ್ರ ಜೊತೆ ಹೆಚ್ಚಾಗಿ ಮಾತಾಡ್ತಾ ತನ್ನಲ್ಲಿರೋ ಪ್ರೀತಿಯಿಂದ ತನ್ನ ಮನಸ್ಸು ನಿಗ್ರಹ ಕಳ್ಕೊಳ್ಳುತ್ತೋ ಅಂತ ಭಯ ಬಿದ್ದು ಹಾಗೆ ಮಾಡ್ತಾರೆ. ಅಯ್ಯಪ್ಪ ಸ್ವಾಮಿಯ ದೀಕ್ಷೆ ಅಂದ್ರೆ ಅಷ್ಟು ಕಠಿಣವಾದಂತಹ ಬ್ರಹ್ಮಚರ್ಯ ದೀಕ್ಷೆ. ಆದ್ರಿಂದಾನೇ ಎಷ್ಟೋ ಜನ ಮನೆಗೂ ಸರಿಯಾಗಿ ಹೋಗೋದಕ್ಕೆ ಮನಸ್ಸು ಬರೋದಿಲ್ಲ. ಈ ರೀತಿಯಾಗಿ ನಾವು ಇದೊಂದು ಕರ್ಮವನ್ನು ಕಳೆದುಕೊಳ್ತೀವ? ಸ್ವಾಮಿ ಶರಣಮಯ್ಯಪ್ಪ.